Hi, welcome back to my channel. ನಾನು ಅಶ್ವಿನಿ ಹೇಮಂತ್. ಇದು ನನ್ನ ಕ್ಯೂಟ್ ಪ್ರಿನ್ಸಸ್ Thamogna. ಇವತ್ತು ನಾನು ನನ್ನ ಬಂಗಾರಿಗೋಸ್ಕರ ಒಂದು ಬೇಬಿ blanket ಮಾಡಿದ್ದೆ. ನೋಡಿ, ಟೆಕ್ಸ್ಚರ್ ಎಲ್ಲ ಹೇಗಿದೆ ಅಂತ. ತುಂಬಾ ಸಾಫ್ಟಾಗಿ ಬಂದಿದೆ, ತುಂಬ ಚಗ್ಗಿಯಾಗಿದೆ. ಹೆಂಗಿದ್ರು ಚಳಿಗಾಲ ಸ್ಟಾರ್ಟ್ ಆಗ್ತಿದೆ ಅಲ್ವಾ. ಇವಾಗ ನಾನು ಇದಕ್ಕೂ ಮುಂಚೆ ಒಂದು ಮಾಡಿದ್ದೆ ಬ್ಲ್ಯಾಂಕೆಟು. ಇದು ಇದು ಹೇಗೆ ಮಾಡಿದೆ ಅಂತ ಇನ್ನೊಂದು ವೀಡಿಯೋದಲ್ಲಿ ನಾನು ಶೇರ್ ಮಾಡ್ತೀನಿ. ಬಟ್ ಇವಾಗ ಇದು ಚಿಕ್ಕದಾಗ್ಬಿಟ್ಟಿದೆ, ಅದಕ್ಕೇ ಇವಾಗ ಇದನ್ನು ಮಾಡಿದ್ದು. ನಾನು ಇದನ್ನು ಮಾಡೋದಕ್ಕೋಸ್ಕರ ಹಾಫ್ ಡಬಲ್ ಕ್ರೋಶೆ ಯೂಸ್ ಮಾಡಿರೋದು. ಮತ್ತು ಇದು ಯಾರ್ನ್, ಇದು ನೋಡಿ, ಇದು blanket yarn. ಇದು ತುಂಬಾ ಸಾಫ್ಟಾಗಿದೆ. ಇದು ಒನ್ ಕೆ ಜಿ ತೊಗೊಂಡಿದ್ದೆ, ಇದು ಒನ್ ಕೆ ಜಿ ತೊಗೊಂಡಿದ್ದೆ. ಇವಾಗ ಇಷ್ಟೇ ಮಿಕ್ಕಿರೋದು. ಓಕೆ, ಇವಾಗ ಬನ್ನಿ ಇದನ್ನು ಹೇಗೆ ಮಾಡಿದ್ದು ಅಂತ ಸ್ಟೆಪ್ ವೈಸ್ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಹೋಗ್ತೀನಿ. ವಿಡಿಯೋ ನೋಡ್ಕೊಂಡು ಬರೋಣ, ಓಕೆನಾ?
ನೋಡಿದ್ರು ಟೆಕ್ಸ್ಚರ್ ಎಲ್ಲ ಹೇಗೆ ಬಂದಿದೆ ಅಂತ. ಇದು ಬೇಬಿ blanket ಅನ್ನೋದಕ್ಕಿಂತ ಸಿಂಗಲ್ blanket ಅಂತಲೇ ಹೇಳ್ಬೋದು. ನಾವೇ ಹೊತ್ಕೊಂಡು ಮಲ್ಕೋಬೋದು, ಅಷ್ಟು ದೊಡ್ಡದಾಗಿ ಅಗಲವಾಗಿ ಬಂದಿದೆ. ಇದ್ರ ಉದ್ದ ಬಂದುಬಿಟ್ಟು ಸಿಕ್ಸ್ಟಿ ಏಯ್ಟ್ ಇಂಚಸ್ ಬಂತು, ಮತ್ತು ಅಗಲ ಬಂದುಬಿಟ್ಟು ಫಾರ್ಟಿ ಸೆವೆನ್ ಇಂಚಸ್ ಇದೆ. ತುಂಬ ದೊಡ್ಡದಾಗಿ ಸಫಿಷಿಯೆಂಟಾಗಿ ನಾವೇ ಹೊತ್ಕೊಂಡು ಮಲ್ಕೋಬೋದು, ಅಷ್ಟು ದೊಡ್ಡದಾಗಿ ಬಂದಿದೆ. ನಾನು ಇದನ್ನು ಮಾಡೋದಕ್ಕೆ blanket yarn ತೊಗೊಂಡಿದ್ದೀನಿ. ಈ ರೀತಿ ತಿಕ್ಕಾಗಿರುತ್ತೆ ಮತ್ತು ತುಂಬಾ ಸಾಫ್ಟ್ ಇರುತ್ತೆ. ಈ ಟೆಡ್ಡಿ ಬೇರೆಲ್ಲ ಬರುತ್ತಲ್ಲ, ಅದೇ ರೀತಿ ತುಂಬಾ ಸಾಫ್ಟ್ ಇರುತ್ತೆ. ನಾನಿಲ್ಲಿ ಬೇಬಿ ಪಿಂಕ್ ಮತ್ತು ಕ್ರೀಮ್ ಕಲರ್ ತೊಗೊಂಡಿದ್ದೀನಿ. ನನ್ನ ಮಗಳಿಗೆ ಇದೆರಡು ತುಂಬಾ ಇಷ್ಟ, ಹಂಗಾಗಿ ಇದೇ ಕಾಂಬಿನೇಷನಲ್ಲಿ ಮಾಡೋಣ ಅಂತ ತೊಗೊಂಡಿದ್ದೀನಿ. ಇದು ನಿಮಗೆ ಈಸಿಯಾಗಿ Amazon ಲ್ಲಿ ಸಿಗುತ್ತೆ. ಜಸ್ಟ್ blanket yarn ಅಂತ ಟೈಪ್ ಮಾಡಿದ್ರೆ ಸಾಕು, ನಿಮ್ಗೆ ಎಷ್ಟೊಂದು ಆಪ್ಷನ್ಸ್ ಬರುತ್ತೆ. ಯಾವ್ದು ಬೇಕಾದ್ರೆ ನೀವು ಸೆಲೆಕ್ಟ್ ಮಾಡ್ಕೋಬೋದು. ನಾನಿಲ್ಲಿ ಇದನ್ನು ಮಾಡೋದಕ್ಕೆ ಏಯ್ಟ್ ಎಮ್ ಎಮ್ದು ಕ್ರೋಚೆಟ್ ಹುಕ್ ತೊಗೊಂಡಿದ್ದೀನಿ. ನಾನಿಲ್ಲಿ ಬೇಸಿಕ್ not ಹೇಗೆ ಹಾಕೋಬೇಕು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಈ ರೀತಿ ತಮ್ ಫಿಂಗರಿಂದ ಸಪೋರ್ಟ್ ತೊಗೊಂಡು ಈ ರೀತಿ ಸುತ್ಕೋಬೇಕು. ಸುತ್ಕೊಳ್ಳುವಾಗ ನೋಡಿ ಈ ರೀತಿ ಕ್ರಾಸಾಗಿ ತೊಗೋಬೇಕು. ಕ್ರಾಸಾಗಿ ತೊಗೊಂಡು ಇದೆರಡರ ಮಧ್ಯೆ ಗ್ಯಾಪ್ ಇದೆ ಅಲ್ವಾ, ಅದರೊಳಗಡೆಯಿಂದ ಈ ರೀತಿ ದಾರನ ಎಳ್ಕೋಬೇಕು. ಈ ರೀತಿ ತಮ್ ಫಿಂಗರಿಂದ ಎಳ್ಕೊಂಡಾಗ not form ಆಗುತ್ತೆ. ಈ ಮೇನ್ ವರ್ಕಿಂಗ್ ಯಾರ್ನ್ ಇರುತ್ತಲ್ಲ, ಅದನ್ನ ಈ ರೀತಿ ಎಳ್ಕೊಂಡಾಗ ನಿಮಗೆ ಎಷ್ಟು ದೊಡ್ಡದು ಬೇಕೋ ಆ ರೀತಿ ಫಿಕ್ಸ್ ಆಗುತ್ತೆ. ಇದೆಷ್ಟಿರಬೇಕು ಅಂತಂದರೆ ಈಸಿಯಾಗಿ ಈ ರೀತಿ ಕ್ರೋಶ ಮೂವ್ ಆಗೋಷ್ಟಿದ್ರೆ ಸಾಕಾಗತ್ತೆ. ಫಸ್ಟಿಗೆ ಕಿರು ಬೆರಳಿಂದ ಹಿಂಗೆ ಸುತ್ತಕೊಂಡು ತೋರು ಬೆರಳಿಂದ ಈ ಥರ ಇಟ್ಕೋಬೇಕು. ನೆಕ್ಸ್ಟು ಚೈನ್ ಹಾಕ್ತಾ ಹೋಗೋದು. ಈ ರೀತಿ ಮಾಡ್ಕೊಳ್ಳೋದ್ರಿಂದ ನಮಗೆ ಪದೇ ಪದೇ ಸುತ್ಕೋಬೇಕು ಅನ್ನೋ ಥರ ಇರಲ್ಲ, ಸೊ ಟೈಮ್ ಸೇವ್ ಆಗುತ್ತೆ ಮತ್ತು ಕೈ ಕೂಡ ನೋವಾಗಲ್ಲ ಈ ರೀತಿ ಮಾಡೋದ್ರಿಂದ. ನೋಡಿ, ಈ ರೀತಿ ಚೈನ್ಸ್ ಎಲ್ಲ ಈಕ್ವಲ್ ಆಗಿ ಬರೋ ಥರ ನೋಡ್ಕೋಬೇಕು. ಒಂದು ದೊಡ್ಡದು ಒಂದು ಚಿಕ್ಕದು ಮಾಡ್ಕೋಬಾರ್ದು. ನಾನಿಲ್ಲಿ ಚೈನ್ ಹೇಗೆ ಹಾಕೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಈ ರೀತಿ ಸುತ್ತಕೊಂಡು ಈ ರೀತಿ ಲೂಪ್ ಒಳಗಡೆಯಿಂದ ಎಳ್ಕೋಬೇಕು. ನೋಡಿ, ಮತ್ತೆ ತೋರಿಸ್ತೀನಿ. ಈ ರೀತಿ ಸುತ್ಕೋಬೇಕು ಮತ್ತು ಈ ರೀತಿ ಲೂಪ್ ಒಳಗಡೆಯಿಂದ ಎಳ್ಕೋಬೇಕು.
ಸೊ ನಾನಿಲ್ಲಿ ನೂರ ಹತ್ತು ಚೈನ್ನ ಹಾಕ್ಕೊಂಡಿದ್ದೀನಿ. ನನ್ನ ಲೆಂತ್ ರಿಕ್ವೈರ್ಮೆಂಟ್ಗೆ ನಾನು ಇಷ್ಟು ಹಾಕ್ಕೊಂಡಿದ್ದೀನಿ. ನಿಮಗೆ ಎಷ್ಟು ಬೇಕಷ್ಟನ್ನ ನೀವು ಹಾಕ್ಕೋಬೋದು, ಎಷ್ಟು ಉದ್ದ ಬೇಕು ಅಂತ ನೀವು ಡಿಸೈಡ್ ಮಾಡಿ ಹೆಚ್ಚು ಕಡಿಮೆ ನೀವು ಮಾಡ್ಕೋಬೋದು. ಇದು ಫ್ರೀ ಪ್ಯಾಟ್ರನ್ ಆಗಿರೋದ್ರಿಂದ ಇಷ್ಟೇ ಹಾಕ್ಕೋಬೇಕು ಅಂತ ಏನಿಲ್ಲ. ಇವಾಗ ಸೆಕೆಂಡ್ ರೋ ಹಾಕೋದಕ್ಕೆ ನಾನು ಈ ಫಸ್ಟು ಏನು ಕ್ರೋಶದಲ್ಲಿ ಏನಿದೆ ಲೂಪು ಅದನ್ನ ಕನ್ಸಿಡರ್ ಮಾಡಬಾರ್ದು. ನೆಕ್ಸ್ಟು ಒಂದು ಎರಡನ್ನ ಬಿಟ್ಬಿಟ್ಟು ಮೂರನೇ ಚೈನ್ಗೆ ಈ ರೀತಿ ಹಾಫ್ ಡಬಲ್ ಕ್ರೋಶ ಹಾಕ್ಕೋಬೇಕು. ನಾನಿಲ್ಲಿ ತೋರಿಸಿರೋ ಥರ ಹಾಕ್ಕೊಳ್ಳಿ. ನೆಕ್ಸ್ಟ್ ನಾವು ಇವಾಗ ನೋಡಿ ಮೂರು ಲೂಪ್ ಬಂತು. ಇವಾಗ ಇವಾಗ ಟೋಟಲ್ ಮೂರು ಲೂಪ್ ಒಳಗಡೆಯಿಂದನೂ ಈ ರೀತಿ ನಾವು ಥ್ರೆಡ್ನ ಪುಲ್ ಮಾಡ್ಕೋಬೇಕು. ನೋಡಿ ಈ ರೀತಿ. ಇವಾಗ ನಮಗೆ ಒಂದು ಎರಡು ಹಾಫ್ ಡಬಲ್ ಕ್ರೋಶ ಸಿಕ್ಕಿದೆ. ನೆಕ್ಸ್ಟ್ ಇವಾಗ ನೆಕ್ಸ್ಟ್ ಚೈನ್ ಇದೇ ರೀತಿ ಹಾಕ್ಕೊಳ್ತಾ ಹೋಗೋದು. ನೋಡಿ ಇದೇ ರೀತಿ ಮೂರು ಲೂಪ್ ಬರುತ್ತೆ. ನೆಕ್ಸ್ಟ್ ಮೂರು ಲೂಪ್ ಒಳಗಡೆ ಒಟ್ಟಿಗೆ ನಾವು ಈ ರೀತಿ ತೊಗೊಬಿಡ್ಬೇಕು. ಇಲ್ಲಿ ನೋಡಿ one two and three three half double crochet ಸಿಕ್ಕಿದೆ ಇವಾಗ ನಮಗೆ. ಮತ್ತು ಇನ್ನೊಂದು ನೆಕ್ಸ್ಟ್ ಇವಾಗ ಈ ಚೈನ್ಸ್ ಏನು ಕಾಣುತ್ತೆ ಅಲ್ವಾ, ಇದರೊಳಗಡೆ ಹಾಕ್ತಾ ಹೋಗಬೇಕು. ಇದೇ ರೀತಿ ಫುಲ್ ರೋ ಕಂಪ್ಲೀಟ್ ಮಾಡ್ಕೋಬೇಕು. ನೋಡಿ ಇದೇ ರೀತಿ. ಮತ್ತು ಇನ್ನೊಂದೇನೆಂದರೆ ಇದೇನಿದೆ ಇದು ಈಕ್ವಲ್ ಆಗಿ ಬರೋ ಥರ ಮಾಡ್ಕೊಂಡು ಹೋಗಬೇಕು. ಒಂದು ಕಡೆ ಜೋರಾಗಿ ಎಳ್ಕೊಳ್ಳೋದು ಇಲ್ಲ ಟೈಟ್ ಮಾಡ್ಕೊಳ್ಳೋದು ಇಲ್ಲ ಲೂಸ್ ಬಿಡೋದು ಮಾಡಬಾರ್ದು. ನೆಕ್ಸ್ಟು ಇಲ್ಲೇನಿದೆ ಈ ರೀತಿ ಸ್ಟ್ರೈಟಾಗೇ ಹೋಗೋ ಥರ ನೋಡ್ಕೋಬೇಕು. ಈಗ ಒಂದು ಹಿಂಗೆ ಹಾಕೋದು ಮತ್ತು ಇನ್ನೊಂದು ಈ ಥರ ರೊಟೇಟ್ ಆದಾಗೆಲ್ಲ ನೀವು ಸ್ಟ್ರೈಟ್ ಮಾಡಿಕೊಂಡು ನೀಟಾಗಿ ಹಾಕ್ಕೊಂಡು ಹೋಗಬೇಕು. ಇಲ್ಲಾಂದರೆ ನಿಮ್ಮದು ವರ್ಕು ನೀಟಾಗಿ ಬರಲ್ಲ. ಇದೇ ರೀತಿ ಹಾಕ್ಕೊಂಡು ಹೋಗಬೇಕು. ನೋಡಿ ಇವಾಗ ರೋ ಕಂಪ್ಲೀಟ್ ಆಗಿದೆ. ಈ ರೋದು ಲಾಸ್ಟ್ ಸ್ಟಿಚ್ ಇದು. ಇವಾಗ ಈ ರೋದು ಲಾಸ್ಟ್ ಸ್ಟಿಚ್ ಹಾಕ್ತಾಯಿದ್ದೀನಿ. ಇವಾಗ ನಮಗೆ ತ್ರೀ ಲೂಪ್ಸ್ ಬಂತಲ್ವ. ನೆಕ್ಸ್ಟ್ ಇವಾಗ ಕಲರ್ ಚೇಂಜ್ ಮಾಡ್ಕೊಳ್ಳೋಣ. ನಾನಿಲ್ಲಿ ನೋಡಿ ಈ ರೀತಿ ಫಿಂಗರಲ್ಲಿ ಹಿಂಗೆ ಇಟ್ಕೊಂಡು ಈ ರೀತಿ ಎಳ್ಕೋಬೇಕು ಮೂರು ಲೂಪ್ ಒಳಗಡೆಯಿಂದ. ನೆಕ್ಸ್ಟ್ ಇವಾಗ ಒಂದು ಎರಡು ಎರಡು ಚೈನ್ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಇದನ್ನು ಈ ಎಕ್ಸ್ಟ್ರಾ ಥ್ರೆಡ್ ಏನಿದೆ ಅಲ್ವಾ, ಇದು ಕಾಣದೇ ಇರೋ ಥರ ಒಳಗಡೆ ಹೇಗೆ ಹಾಕ್ಕೋಬೇಕು ಅಂತ ನಾನು ಆಮೇಲೆ ತೋರಿಸ್ಕೊಡ್ತೀನಿ. ನೆಕ್ಸ್ಟ್ ಇವಾಗ ಈ ರೀತಿ ತಿರುಗಿಸ್ಕೋಬೇಕು. ತಿರುಗಿಸ್ಕೊಂಡು ಮತ್ತೆ ಹಾಫ್ ಡಬಲ್ ಕ್ರೋಶೆ ಹಾಕ್ಕೊಂಡು ಹೋಗಬೇಕು. ಇಲ್ಲಿ ನೋಡಿ ಇಲ್ಲಿ ಗ್ಯಾಪ್ ನಿಮ್ಗೆ ಈಸಿಯಾಗಿ ಕಾಣಿಸುತ್ತೆ ಈ ರೀತಿ. ಇದ್ರೊಳಗಡೆ ನಾನು ಇವಾಗ ಹಾಫ್ ಡಬಲ್ ಕ್ರೋಶೆ ಹಾಕ್ತಾ ಹೋಗ್ತೀನಿ. ಏನಕ್ಕೆ ಅಂತಂದರೆ ಇಲ್ಲಿ ನೀವು ಇಲ್ಲೂ ಹಾಕ್ಕೋಬೋದು, ಅಷ್ಟು ವಿಸಿಬಲ್ ಇಲ್ಲ ಮತ್ತು ಸ್ವಲ್ಪ ಕಷ್ಟ ಅನಿಸುತ್ತೆ. ಈ ರೀತಿ ಹಾಕೋದ್ರಿಂದ ನಿಮಗೆ ಬೇಗ ವರ್ಕು ಮುಗಿಯುತ್ತೆ, ಈಸಿಯಾಗಿ ಕಾಣುತ್ತೆ. ಜಸ್ಟ್ ಫೀಲ್ ಮಾಡ್ಕೊಂಡು ಹಾಕ್ಕೊಂಡು ಹೋಗ್ಬೋದು ಈ ರೀತಿ.
ನೋಡಿ ಈ ರೀತಿ ಮತ್ತು ಹಾಫ್ ಡಬಲ್ ಕ್ರೋಶೆ ಇದೇ ರೀತಿ ಪೂರ್ತಿ ಹಾಕ್ಕೋಬೇಕು. ಇದೇ ರೀತಿ ಹಾಕ್ಕೊಂಡು ಹೋಗಬೇಕು. ಮತ್ತು ಇಲ್ಲೇನಿದೆ, ನಾನಿಲ್ಲಿ ಥ್ರೆಡ್ನ ಕಟ್ ಮಾಡ್ತಾಯಿಲ್ಲ, ಈ ಥ್ರೆಡ್ನ ಹಾಗೆ ಉಳಿಸ್ಕೊಂಡಿರ್ತೀನಿ. ಅಂದರೆ ಮೇನ್ ವರ್ಕಿಂಗ್ ಯಾರ್ನ್ ಇದೆಯಲ್ವ ಇದನ್ನು, ಇದು ನೆಕ್ಸ್ಟ್ ಬಂದು ಇಲ್ಲೇ ಕಲರ್ ಚೇಂಜ್ ಮಾಡ್ಕೋಬೇಕು. ಅದಕ್ಕೋಸ್ಕರ ನಾನು ಈ ಥ್ರೆಡ್ನ ಹಾಗೆ ಉಳಿಸ್ಕೊಂಡು ಮತ್ತೆ ಇಲ್ಲೇ ಬಂದು ಕಲರ್ ಚೇಂಜ್ ಮಾಡ್ಕೊತೀನಿ. ಒಂದು ಏನು ರೀಸನ್ ಅಂತಂದರೆ, ಇದು ಸ್ವಲ್ಪ ದಪ್ಪ ಇರೋದ್ರಿಂದ ನಾವು ಥ್ರೆಡ್ನ ಪದೇ ಪದೇ ಕಟ್ ಮಾಡಿ ಜಾಯಿನ್ ಮಾಡ್ಕೊಳ್ಳೋದ್ರಿಂದ ಮಧ್ಯೆ ಮಧ್ಯೆ ಗಂಟುಗಳು ಬಂದುಬಿಡುತ್ತೆ, ಅಷ್ಟು ಫಿನಿಶಿಂಗ್ ಬರೋಲ್ಲ. ಹಾಗಾಗಿ ನಾನು ಈ ಥ್ರೆಡ್ನ ಇಲ್ಲೇ ಉಳಿಸ್ಕೊಂಡು ಮತ್ತೆ ಇಲ್ಲಿಗೆ ಬಂದು ಕಲರ್ ಚೇಂಜ್ ಮಾಡ್ಕೊತೀನಿ. ಅದು ಹೇಗೆ ಮಾಡ್ತೀನಿ ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಇವಾಗ ನೋಡಿ ಇದೇ ರೀತಿ ರೋ ಕಂಪ್ಲೀಟ್ ಮಾಡ್ಕೋಬೇಕು. ಇದು ಈ ರೋದು ಲಾಸ್ಟ್ ಸ್ಟಿಚ್ಚು. ಸೇಮ್ ಮತ್ತೆ ಹಾಫ್ ಡಬಲ್ ಕ್ರೋಶೆ. ಇವಾಗ ಒನ್ ಆ್ಯಂಡ್ ಟು. ಮತ್ತು ಈಗ ವರ್ಕ್ನ ಈ ರೀತಿ ತಿರುಗಿಸ್ಕೋಬೇಕು. ನೆಕ್ಸ್ಟ್ ಇಲ್ಲಿ ಕಾಣಿಸ್ತಾ ಇದೆ ಅಲ್ವಾ, ಈ ಲೂಪ್ ಒಳಗಡೆ ಹಾಕ್ಕೋಬೇಕು. ಮತ್ತು ಹಾಫ್ ಡಬಲ್ ಕ್ರೋಶೆ. ಇವಾಗ ನಿಮಗೆ ಟೂ ಹಾಫ್ ಡಬಲ್ ಕ್ರೋಶೆ ಸಿಕ್ಕಿದೆ. ನೆಕ್ಸ್ಟ್ ಇದೇ ರೀತಿ ಕಂಟಿನ್ಯೂ ಮಾಡ್ಕೊಳ್ಳೋದು. ಈ ಶಾಲ್ ಏನಿದೆ ಕಂಪ್ಲೀಟ್ ಹಾಫ್ ಡಬಲ್ ಕ್ರೋಶೆಲ್ಲೇ ಮಾಡಿರೋದು. ನೋಡಿ ಇದೇ ರೀತಿ ಇದೇನಿದೆ ಎಡ್ಜು ಈ ರೀತಿ ಸ್ಟ್ರೈಟ್ ಬರೋ ಥರ ನೋಡ್ಕೊಳ್ಳಿ. ಮತ್ತು ಈ ರೀತಿ ಹಾಕ್ಕೊಂಡು ಹೋಗಬೇಕು ಹಾಫ್ ಡಬಲ್ ಕ್ರೋಶೆ. ನೆಕ್ಸ್ಟ್ ಇವಾಗ ರೋನ ಕಂಪ್ಲೀಟ್ ಮಾಡಾಕಿದೆ. ಇವಾಗ ಈ ರೋದು ಲಾಸ್ಟ್ ಸ್ಟಿಚ್. ಇವಾಗ ನಾವು ಕಲರ್ ಚೇಂಜ್ ಮಾಡ್ಕೊಳ್ಳೋಣ. ಈ ಥ್ರೆಡ್ ಏನು ಹಂಗೆ ಉಳಿಸ್ಕೊಂಡಿದ್ದೆ ಅಲ್ವಾ, ಅದನ್ನು ಹಾಕ್ಕೋಬೇಕು. ಇವಾಗ ನಿಮಗೆ ಎರಡು ರೋ ಬಂದಾಗ ಇಲ್ಲಿ ಮತ್ತೆ ನಿಮಗೆ ಥ್ರೆಡ್ ಸಿಗುತ್ತೆ. ನೋಡಿ ಇದನ್ನು ತುಂಬ ಎಳ್ಕೋಬಾರ್ದು, ಒಂದು ಸ್ವಲ್ಪ ಲೂಸೇ ಬಿಟ್ಕೋಬೇಕು. ಅಂದರೆ ಇದು ತುಂಬ ಸ್ಟ್ರೆಚ್ಚು ಆಗಬಾರ್ದು, ತುಂಬ ಇದು ಆಗಬಾರ್ದು, ಆ ರೀತಿ ಇಟ್ಕೋಬೇಕು. Next one two two chains ಹಾಕ್ಕೊಂಡು ತಿರುಗಿಸ್ಕೋಬೇಕು. ಎಗೇನ್ ಸೇಮ್ ಮತ್ತು ಈ ಥ್ರೆಡ್ನ ಹಾಗೆ ಬಿಟ್ಕೋಬೇಕು. ಮತ್ತು ಒಂದು ರೋ ಹೋಗಿ ವಾಪಸ್ ಬಂದಾಗ ನಿಮಗೆ ಪಿಂಕ್ ಥ್ರೆಡ್ ಸಿಗುತ್ತೆ. ಆವಾಗ ಮತ್ತೆ ಕಲರ್ ಚೇಂಜ್ ಮಾಡ್ಕೋಬೇಕು ಇದೇ ರೀತಿ. ನೋಡಿ ಈ ರೀತಿ. ಇವಾಗ ಮತ್ತೆ ಈ ರೋನ ಕಂಪ್ಲೀಟ್ ಮಾಡ್ಕೊಳ್ಳೋಣ. Same half double crochet.
ಇದೇ ರೀತಿ ಹಾಕ್ಕೊಂಡು ಹೋಗೋದು ನೋಡಿ ಈ ರೀತಿ. ಇವಾಗ ಕಂಪ್ಲೀಟ್ ಆದಮೇಲೆ ಸಿಗ್ತೀನಿ. ನನಗೆ ಎಷ್ಟು ಅಗಲ ಬೇಕೋ ಅಷ್ಟು ಹಾಕ್ಕೊಂಡಿದ್ದೀನಿ. ನಾನು ಟೋಟಲ್ಲು ಐವತ್ತೆಂಟು ರೋ ಬರೋ ಥರ ಹಾಕ್ಕೊಂಡಿದ್ದೀನಿ. ಅಂದರೆ ಐವತ್ತೆಂಟು ಸಾಲು ಬಂದಿದೆ ಇಲ್ಲಿ. ಇದಿವಾಗ ಪಿಂಕ್ ರೋದು ಲಾಸ್ಟ್ ಸ್ಟಿಚ್. ಇದಾದಮೇಲೆ ಒಂದು ಕ್ರೀಮ್ ಕಲರ್ ಒಂದು ಹಾಕ್ಕೊಂಡು ಫಿನಿಶ್ ಮಾಡ್ಕೊತೀನಿ. ನೋಡಿ ಈ ರೀತಿ. ಇದು ಈ ರೋದು ಲಾಸ್ಟ್ ಸ್ಟಿಚ್. ಇವಾಗ ಕಲರ್ ಚೇಂಜ್ ಮಾಡ್ಕೊಳ್ಳೋಣ. ನೋಡಿ ಈ ರೀತಿ. ಇವಾಗ ಕ್ರೀಮ್ ಕಲರ್ ಒಂದು ರೋ ಹಾಕಿ ಫಿನಿಶ್ ಮಾಡ್ಕೊತೀನಿ. ನೋಡಿ ನಾವು ಕಲರ್ ಚೇಂಜ್ ಮಾಡಿರೋದು ಈ ರೀತಿ ಕಾಣಿಸುತ್ತೆ, ಈ ರೀತಿ ಬಂದಿರುತ್ತೆ. ಓಕೆ, ಒನ್ ಟೂ ಹಾಕ್ಕೊಂಡು ಈ ರೀತಿ ತಿರುಗಿಸ್ಕೋಬೇಕು. ಇದೇ ರೀತಿ ಇನ್ನೊಂದು ರೋ ಹಾಕ್ಕೊಬಿಡ್ತೀನಿ. ಸೇಮ್ ಅದೇ ರೀತಿ ಹಾಕ್ಕೊಂಡು ಹೋಗೋದು. ಇದು ತುಂಬಾ ಈಸಿ ಪ್ಯಾಟ್ರನ್ನು. ನಾನು ಇದನ್ನು ಫಿನಿಷ್ ಮಾಡೋಕ್ಕೆ ತ್ರೀ ಟು ಫೋರ್ ಡೇಸ್ ಅಷ್ಟೇ ತೊಗೊಂಡಿದ್ದು. ಮತ್ತು ಇದು ತಿಕ್ಕಾಗಿರೋದ್ರಿಂದ ನಿಮಗೆ ಒಂದು ರೋ ಆದಷ್ಟು ಬೇ ಅಂದರೆ ತುಂಬ ಬೇಗ ಕಂಪ್ಲೀಟ್ ಆಗೋಗ್ಬಿಡುತ್ತೆ ಇದು. ನಾವು ಚಿಕ್ಕದು ವುಲನಲ್ಲೆಲ್ಲ ಹಾಕ್ತೀವಲ್ಲ, ಆ ಶಾಲ್ ಮಾಡೋದಕ್ಕೆ ತುಂಬ ಟೈಮ್ ತೊಗೊಳುತ್ತೆ, ಬಟ್ ಇದು ಬೇಗ ಕಂಪ್ಲೀಟ್ ಆಗೋಗುತ್ತೆ. ಇವಾಗ ನೋಡಿ ಲಾಸ್ಟ್ ಸ್ಟಿಚಿಗೆ ಬಂದಿದ್ದೀನಿ. ಇದು ಈ ರೋದು ಲಾಸ್ಟ್ ಸ್ಟಿಚ್ ಇದು. ನೋಡಿ ಈ ರೀತಿ ಸಿಂಗಲ್ ಬಂತಲ್ವ. ನೆಕ್ಸ್ಟು ಇದರೊಳಗಡೆ ಇನ್ನೊಂದು ಈ ಥರ ತೊಗೋಬೇಕು. ಈ ದಾರನ ಇಲ್ಲಿಗೆ ಕಟ್ ಮಾಡ್ಕೊಬಿಡೋಣ. ಕಟ್ ಮಾಡಿಕೊಂಡು ನೆಕ್ಸ್ಟ್ ಇದನ್ನು ಈ ರೀತಿ ಪುಲ್ ಮಾಡ್ಕೋಬೇಕು. ಇವಾಗ ಇದು ಲಾಕ್ ಆಗುತ್ತೆ, ಬಿಚ್ಚೋಗಲ್ಲ. ಓಕೆನಾ. ನೆಕ್ಸ್ಟ್ ಇದೇ ರೀತಿ ಪಿಂಕ್ದು ಥ್ರೆಡ್ಡು ಫಿನಿಶ್ ಆದಮೇಲೆ ಹಾಗೆ ಬಿಟ್ಟಿದ್ವಲ್ವ, ಅದನ್ನು ಕಟ್ ಮಾಡ್ಕೊಬಿಡೋಣ. ನೋಡಿ ಒಂದಷ್ಟು ಲೆಂತ್ ಬಿಟ್ಬಿಟ್ಟು ಕಟ್ ಮಾಡ್ಕೋಬೇಕು. ಬೇಕಿದ್ದರೆ ನೀವು ಇಷ್ಟಕ್ಕೆ ಸ್ಟಾಪ್ ಮಾಡ್ಬೋದು, ಇಲ್ಲಾಂದರೆ ಬಾರ್ಡರ್ ಹಾಕಿನೂ ಸ್ಟಾಪ್ ಮಾಡ್ಕೋಬೋದು. ಇವಾಗ ನಾನು ಒಂದು ಕಾರ್ನರ್ನ ಸೆಲೆಕ್ಟ್ ಮಾಡ್ಕೋತೀನಿ. ಯಾವ ಕಾರ್ನರಿಂದ ಬೇಕಿದ್ದರೂ ಸ್ಟಾರ್ಟ್ ಮಾಡ್ಬೋದು. ಇವಾಗ ನಾನು ಇಲ್ಲಿಂದ ಸ್ಟಾರ್ಟ್ ಮಾಡ್ಕೊತೀನಿ. ಇವಾಗ ನೋಡಿ ಫಸ್ಟು ಕಾರ್ನರ್ದು ಒಂದು ಸ್ಟಿಚ್ ಇರುತ್ತೆ, ಅದನ್ನ ನೀವು ನೋಡಿಕೊಂಡು ಇಟ್ಕೋಬೇಕು. ಈ ರೀತಿ ನೋಡಿ ಕಾರ್ನರ್ ಸ್ಟಿಚ್ ಇದು.
ನೆಕ್ಸ್ಟ್ ಇದೇ ರೀತಿ ಒಂದು ನಾವು ಫಸ್ಟಿಗೇನೆ ಒಂದು ಬೇಸಿಕ್ not ಹಾಕ್ಕೊಂಡ್ವಲ್ಲ ಆ ರೀತಿ ಒಂದು ಹಾಕ್ಕೋಬೇಕು ಈ ರೀತಿ. ನೆಕ್ಸ್ಟ್ ಇದನ್ನು ಅಡ್ಜಸ್ಟ್ ಮಾಡ್ಕೊಳ್ಳಿ ಈ ರೀತಿ. ಈ ರೀತಿ ಕಾರ್ನರ್ ಏನು ಸ್ಟಿಚ್ ಇದೆ ಅಲ್ವಾ ಅಲ್ಲಿ ಈ ಥರ ಇನ್ಸರ್ಟ್ ಮಾಡ್ಕೋಬೇಕು. ನೆಕ್ಸ್ಟ್ ನಾವು ಇದೊಂದು ಸ್ಲಿಪ್ not ಹಾಕ್ಕೊಂಡು ಇದನ್ನು ಸೆಕ್ಯೂರ್ ಮಾಡ್ಕೋಬೇಕು. ನೋಡಿ ಈ ರೀತಿ ಈ ರೀತಿ ಒಂದು ಸ್ಲಿಪ್ not ಹಾಕ್ಕೋಬೇಕು. ನೆಕ್ಸ್ಟು ನಾವೇನು ಫಸ್ಟ್ ಕಾರ್ನರ್ ತೊಗೊಂಡ್ವಲ್ಲ ಅಲ್ಲಿಗೇನೆ ಒಂದು ಚೈನ್ ಹಾಕ್ಕೋಬೇಕು ಈ ರೀತಿ. ಈ ರೀತಿ ಚೈನ್ ಹಾಕ್ಕೋಬೇಕು. ನೆಕ್ಸ್ಟು ಒಂದು ಎರಡು ಚೈನ್ ಹಾಕ್ಕೋಬೇಕು ಈ ರೀತಿ. ನೆಕ್ಸ್ಟ್ ಅಗೇನ್ ಸೇಮ್ ಕಾರ್ನರ್ ಈ ಸ್ಟಿಚ್ ಇತ್ತಲ್ಲ ಅಲ್ಲಿಗೇನೆ ಒಂದು ಸಿಂಗಲ್ ಕ್ರೋಶೆ ಈ ರೀತಿ. ಇವಾಗ ಇದು ಕಾರ್ನರ್ ಕ್ರಿಯೇಟ್ ಆಯಿತು ನೋಡಿ ಈ ರೀತಿ. ನೆಕ್ಸ್ಟು ನಾವು ಮುಂಚೆ ಎಲ್ಲ ಹಾಕಿದ್ವಲ್ಲ ಈ ರೀತಿ ಅಲ್ಲಿಗೆ ಹಾಕ್ಬಾರ್ದು. ಇವಾಗ ಇದು ನೋಡಿ ಇಲ್ಲಿ ನಾನು ತೋರಿಸ್ತೀನಿ, ಇಲ್ಲಿಗಲ್ಲ, ಇಲ್ಲಿ ಏನು ಸ್ಟಿಚ್ ಕಾಣುತ್ತೆ ನೋಡಿ ಅದ್ರ ಮೇಲ್ಗಡೆ ಇನ್ನೊಂದು ಚೈನ್ ಥರ ಕಾಣಿಸುತ್ತೆ, ಅಲ್ಲಿಗೆ ಹಾಕಬೇಕು. ಇದೇ ರೀತಿ ಪೂರ್ತಿ ಸಿಂಗಲ್ ಕ್ರೋಶೆ ಹಾಕ್ಕೊಂಡು ಹೋಗಬೇಕು ನೋಡಿ ಈ ರೀತಿ. ಇಲ್ಲಿ ನೋಡಿ ಇದು ಕಾರ್ನರು. ಇದಕ್ಕೆ ಬೇಕಿದ್ದರೆ ನಿಮಗೆ ಗೊತ್ತಾಗಲ್ಲ ಅಂದರೆ ಒಂದು ಮಾರ್ಕ್ ಮಾಡಿ ಇಟ್ಕೋಬೋದು. ನೋಡಿ ಈ ರೀತಿ ಹಾಕಿ ಮಾರ್ಕ್ ಮಾಡಿ ಇಟ್ಕೋಬೋದು. ನೆಕ್ಸ್ಟ್ ಇದೇ ರೀತಿ ಸಿಂಗಲ್ ಕ್ರೋಶೆ ಹಾಕ್ಕೊಂಡು ಹೋಗಬೇಕು. ಇವಾಗ ಎಂಡಿಗೆ ಬಂದಿದ್ದೀನಿ ನೋಡಿ, ಇದು ಕಾರ್ನರ್ ಸ್ಟಿಚ್ ಇದು. ಇವಾಗ ಇಲ್ಲೊಂದು single crochet, next one two, next ಮತ್ತು ಅದೇ ಕಾರ್ನರ್ ಸ್ಟಿಚ್ಚಿಗೆ ಈ ರೀತಿ ಹಾಕ್ಕೊಂಡು ನೋಡಿ ಇವಾಗ ಕಾರ್ನರ್ ಕ್ರಿಯೇಟ್ ಆಯ್ತು. ಇವಾಗ ನೆಕ್ಸ್ಟು ಇವಾಗ ಈ ಸೈಡ್ ವೈಸ್ ಇರುತ್ತಲ್ವ ಅಲ್ಲಿ ನಿಮಗೆ ನೋಡಿ ಇಲ್ಲಿ ಕಲರ್ ಚೇಂಜ್ ಮಾಡ್ಕೊಂಡು ಬಂದಲ್ಲ ಅಲ್ಲಿ ಈ ರೀತಿ ಕಲರ್ ಚೇಂಜ್ ಆಗಿರೋದು ಸ್ಟಿಚಸ್ ಹಿಂಗೆ ಬಂದಿರುತ್ತೆ, ಥ್ರೆಡ್ಸು ನೋಡಿ ಈ ರೀತಿ ಬಂದಿರುತ್ತೆ. ಇವಾಗ ನಮಗೆ ಚೈನ್ಸು ಅಷ್ಟು ಕಾಣಿಸಲ್ಲ. ಸೊ ನಾವಿವಾಗ ಏನು ಮಾಡಬೇಕು, ಈ ಹೋಲ್ಸ್ ಕಾಣಿಸ್ತಾ ಇದೆ ಅಲ್ವಾ, ಈ ಹೋಲ್ ಒಳಗಡೆ ಒಂದೊಂದು ಸಿಂಗಲ್ ಕ್ರೋಶೆ ಹಾಕ್ಕೊಂಡು ಹೋಗಬೇಕು. ನೋಡಿ ಈ ರೀತಿ ಸಿಂಗಲ್ ಕ್ರೋಶೆ ಹಾಕ್ಕೊಂಡು ಹೋಗೋಣ.
ಮತ್ತು ಇದು ಎಕ್ಸ್ಟ್ರಾ ಥ್ರೆಡ್ಸ್ ಏನಿದೆ ಅಲ್ವಾ, ಅದನ್ನು ಒಳಗಡೆ ಇವಾಗ ಕವರ್ ಮಾಡ್ಕೊಬಿಡ್ಬೋದು. ನೋಡಿ ಈ ರೀತಿ ಒಳಗಡೆ ಹಾಕ್ಕೊಂಡು ಮಧ್ಯದಲ್ಲಿ ಈ ರೀತಿ ಚೈನ್ ಹಾಕ್ಕೊಂಡು ಹೋಗೋದು. ನೋಡಿ ಈ ರೀತಿ ಅದು ಒಳಗಡೆ ಹಾಗೆ ಕವರ್ ಆಗಿಬಿಡುತ್ತೆ. ಈ ರೀತಿ ಸಿಂಗಲ್ ಕ್ರೋಶೆ ಹಾಕ್ಕೊಂಡು ಹೋಗಬೇಕು. ನೋಡಿ ಇದೇ ರೀತಿ ಕಂಪ್ಲೀಟ್ ಮಾಡ್ಕೋಬೇಕು. ನೋಡಿ ಈ ರೀತಿ ಫಿನಿಶಿಂಗ್ ನೀಟಾಗಿ ಬರುತ್ತೆ. ಪೂರ್ತಿ ಹಾಕ್ಕೊಂಡಿದ್ದೀನಿ ನೋಡಿ ಇಲ್ಲಿ ಈ ರೀತಿ ಫಿನಿಶಿಂಗ್ ಬರುತ್ತೆ ನಿಮಗೆ ಸುತ್ತ. ಇದು ಲಾಸ್ಟ್ ಸ್ಟಿಚ್ ಇದು. ನೋಡಿ ಈ ರೀತಿ ಇದು ಕೊನೆಯದೇನಿದೆ ಚೈನ್ ಅಲ್ವಾ, ಅದನ್ನು ಹಾಕ್ಕೊಬಿಡೋಣ. ನೆಕ್ಸ್ಟು ಈ ಕಾರ್ನರ್ ಏನು ಬರುತ್ತೆ ಅಲ್ವಾ, ಅದಕ್ಕೂ ಮುಂಚೆ ಒಂದು ಸ್ಟಿಚ್ ಇರುತ್ತೆ, ಅಲ್ಲಿಗೆ ನಾವು ಸ್ಲಿಪ್ not ಹಾಕ್ಕೋಬೇಕು. ಸ್ಲಿಪ್ not ಅಂದರೆ ನೋಡಿ ಈ ರೀತಿ ನಾವು ಚೈನ್ ಒಳಗಡೆಯಿಂದ ತೊಗೊಬಿಡ್ಬೇಕು ಈ ರೀತಿ ಅಷ್ಟೆ. ಇವಾಗ ಇರೋದು ಕಂಪ್ಲೀಟ್ ಆಯಿತು. ಇವಾಗ ನೋಡಿ ಇದು ಕಾರ್ನರು. ಇವಾಗ ಇನ್ನೊಂದು ರೋ ನಾನು ಬಾರ್ಡರ್ ಹಾಕ್ತಾಯಿದ್ದೀನಿ, ಡಿಸೈನ್ ಚೆನ್ನಾಗಿ ಬರಲಿ ಅಂತ. ಸೊ ನಾನು ಇದಕ್ಕೆ ಯೂಸ್ ಮಾಡಿರೋದು ಡಬಲ್ ಕ್ರೋಶೆ. ಡಬಲ್ ಕ್ರೋಶೆ ಹೇಗೆ ಹಾಕೋದು ಅಂದರೆ ಇವಾಗ ನೋಡಿ ತ್ರೀ ಲೂಪ್ಸ್ ಆಯ್ತಲ್ವಾ, ಟೂ ಲೂಪಿಂದ ಒಂದು ಸಲ ತೊಗೋಬೇಕು, ಮತ್ತು ಟೂ ಲೂಪಿಂದ ಮತ್ತೆ ತೊಗೋಬೇಕು. ನೋಡಿ ಇವಾಗ ಸೇಮ್ ಪಾಯಿಂಟ್ಗೆ ಹಾಕಬೇಕು. ಇವಾಗ ಟೂ ಮತ್ತು ಟೂ, ಇದು ಡಬಲ್ ಕ್ರೋಶೆ ಆಗುತ್ತೆ. ಇದೇ ರೀತಿ ಒಂದೇ ಪಾಯಿಂಟ್ ಪಾಯಿಂಟ್ ಒಳಗಡೆ ನಾವು ಐದು ಸಲ ಡಬಲ್ ಕ್ರೋಶೆ ಹಾಕ್ಕೋಬೇಕು. ನೋಡಿ ಈ ರೀತಿ ಫೈವ್ ಟೈಮ್ಸ್ ಹಾಕ್ಕೋಬೇಕು. ನೋಡಿ ಸೇಮ್ ಪಾಯಿಂಟ್ಗೆ ನಾನು ಮತ್ತೆ ಡಬಲ್ ಕ್ರೋಶೆ ಹಾಕ್ತಾಯಿದ್ದೀನಿ. ಇದೇ ರೀತಿ ಫೈವ್ ಕೌಂಟ್ ಇದು. ಓಕೆನಾ? ಇವಾಗ ಕಾರ್ನರ್ ಕ್ರಿಯೇಟ್ ಆಯಿತು. ನೆಕ್ಸ್ಟು ಎರಡು ಏನು ಚೈನ್ ಇದೆ ಅದನ್ನು ಬಿಟ್ಬಿಟ್ಟು ಮೂರನೇ ಚೈನ್ ಇದೆಯಲ್ಲ ಅಲ್ಲಿಗೆ ಒಂದು ಸ್ಲಿಪ್ not ಹಾಕ್ಕೋಬೇಕು. ನೋಡಿ ಈ ರೀತಿ. ಓಕೆನಾ? ಇದು ಕಾರ್ನರ್ ಕ್ರಿಯೇಟ್ ಆಯಿತು. ನೆಕ್ಸ್ಟ್ ಇವಾಗ ಅದೇ ರೀತಿ ಒಂದು ಎರಡು ಚೈನ್ ಬಿಟ್ಬಿಟ್ಟು ಮೂರನೇ ಚೈನಲ್ಲಿ ಈ ರೀತಿ ಮತ್ತೆ ಐದು ಡಬಲ್ ಕ್ರೋಶೆ ಹಾಕ್ಕೋಬೇಕು. One two three four and five. ಇವಾಗ ಇದೊಂದು ಕಾರ್ನರ್ ಕ್ರಿಯೇಟ್ ಆಯಿತು. ನೆಕ್ಸ್ಟ್ ಇವಾಗ ಒಂದು ಎರಡು ಮೂರನೇದು ಮೂರನೇ ಚೈನ್ ಇದಕ್ಕೆ ಒಂದು ಸ್ಲಿಪ್ not ಹಾಕೋಬೇಕು ನೋಡಿ ಈ ರೀತಿ. ಇವಾಗ ಮತ್ತೆ ಒಂದು ಎರಡು ಬಿಟ್ಟು ಮೂರನೇ ಚೈನು, ಇಲ್ಲಿಗೆ ಮತ್ತೆ ಐದು ಡಬಲ್ ಕ್ರೋಶೆ, ಒಂದು ಎರಡು ಮೂರು ನಾಲ್ಕು ಐದು. ಇವಾಗ ನೋಡಿ ಈ ರೀತಿ ಸುತ್ತ ಹಾಕ್ಕೊಂಡು ಬರಬೇಕು. ಇವಾಗ ಮತ್ತೆ ನೋಡಿ ಒಂದು ಎರಡು ಬಿಟ್ಬಿಟ್ಟು ಮೂರನೇ ಚೈನಲ್ಲಿ ಸ್ಲಿಪ್ not. ನಾವು ಕ್ರೋಶಕ್ಕೆ ದಾರ ಸುತ್ತಕೊಳ್ದೇನೆ ಹಾಕ್ಬಿಟ್ಟು ಈ ರೀತಿ ತಗೊಳ್ಳೋದಕ್ಕೆ ಸ್ಲಿಪ್ not ಅಂತ ಹೇಳ್ತಾರೆ. ಓಕೆನಾ? ಇವಾಗ ಎಂಡಿಗೆ ಬಂದಿದ್ದೀನಿ. ಇದು ಲಾಸ್ಟ್ ಒನ್ ನೋಡಿ ಈ ರೀತಿ. ಇವಾಗ ಲಾಸ್ಟ್ ಸ್ಟಿಚ್ ಇದು ಸ್ಲಿಪ್ not ಹಾಕ್ಕೊಂಡು ಕಂಪ್ಲೀಟ್ ಮಾಡಿದ್ದೀನಿ. ಇವಾಗ ದಾರಾನ ಸ್ವಲ್ಪ ಬಿಟ್ಬಿಟ್ಟು ಈ ರೀತಿ ಕಟ್ ಮಾಡ್ಕೋಬೇಕು. ಕಟ್ ಮಾಡಿಕೊಂಡು ಈ ರೀತಿ ಎಳ್ಕೊಂಡಾಗ ಇದು ಲಾಕ್ ಆಗುತ್ತೆ ಈ ರೀತಿ. ಓಕೆನಾ? ನೆಕ್ಸ್ಟ್ ಇದನ್ನು ಒಳಗಡೆ ಹೇಗೆ ಹಾಕೋದು ಅಂತ ಹೇಳ್ಕೊಡ್ತೀನಿ. ಇವಾಗ ನಿಮಗೆ ಉಲ್ಲನೆಲ್ಲ ಹಾಕೋದಕ್ಕೆ ಈ ರೀತಿ ನಿಮಗೆ ಸೂಜಿ ಸಿಗುತ್ತೆ, ಹೋಲ್ ದೊಡ್ಡದಿರುತ್ತೆ ಅದಕ್ಕೆ. ನೋಡಿ ಈ ರೀತಿ ಹಾಕ್ಕೊಂಡು ಈ ಸ್ಟಿಚಸ್ ಹೆಂಗೆ ಹೋಗಿರುತ್ತೆ ಅದರೊಳಗಡೆ ಉಲ್ಟಾ ಇಟ್ಕೊಂಡು ಹಾಕ್ಕೋಬೇಕು. ನೋಡಿ ಇಲ್ಲಿ ಈ ರೀತಿ ಸ್ಟಿಚಸ್ ಹೋಗಿರುತ್ತಲ್ವ, ಅದರೊಳಗಡೆ ಈ ಥರ ಇನ್ಸರ್ಟ್ ಮಾಡ್ತಾ ಹೋಗಬೇಕು. ನಿಮಗೆ ಸ್ಟಿಚಸ್ ಹೆಂಗಿದೆ ಹಾಗೆ ನೋಡ್ಕೊಂಡು ಹಾಕ್ಕೊಂಡ್ರೆ ನಿಮಗೆ ಎಕ್ಸ್ಟ್ರಾ ಥ್ರೆಡ್ ಇದು ಅನ್ನೋ ಥರ ಫೀಲ್ ಆಗಲ್ಲ. ನೋಡಿ ಈ ರೀತಿ. ಈ ರೀತಿ ಸ್ಟಿಚ್ ಒಳಗಡೆ ಇನ್ಸರ್ಟ್ ಮಾಡ್ತಾ ಹೋಗಬೇಕು. ನೋಡಿ ಈ ರೀತಿ ಹಾಕ್ಕೊಂಡು ನೆಕ್ಸ್ಟ್ ಇದನ್ನು ಕಟ್ ಮಾಡ್ಕೊಬಿಡೋಣ. ಕಟ್ ಮಾಡುವಾಗ ಸ್ವಲ್ಪ ಎಳ್ಕೊಂಡು ಈ ರೀತಿ ಕಟ್ ಮಾಡಿಕೊಂಡಾಗ ನೋಡಿ, ಇವಾಗ ಸ್ವಲ್ಪ ಸ್ಪ್ರೆಡ್ ಮಾಡಿದ ತಕ್ಷಣ ಆ ಸ್ಟಿಚ್ ಒಳಗಡೆ ಹೊರಟೋಗುತ್ತೆ ದಾರ. ನೋಡಿ, ಈ ರೀತಿ ಆಗುತ್ತೆ. ಇವಾಗ ಅದೇ ರೀತಿ ಇವುಗಳನ್ನ ಒಳಗಡೆ ಹಾಕೋಬಿಡೋಣ. ಇವಾಗ ನೋಡಿ, same colour thread same colour ಒಳಗಡೆನೆ ಇನ್ಸರ್ಟ್ ಮಾಡಿದಾಗ ನಿಮಗೆ ಕಾಣಿಸಲ್ಲ ಅದು. ಈ ರೀತಿಯೇ ಮಾಡ್ಕೋಬೇಕು. ನೋಡಿ, ಸ್ವಲ್ಪ ಎಳ್ಕೊಂಡು ಕಟ್ ಮಾಡ್ಕೋಬೇಕು ಈ ರೀತಿ. ನೆಕ್ಸ್ಟ್ ಇದನ್ನು ಅದೇ ರೀತಿ ಹಾಕೋಬಿಡ್ತೇನೆ. ನೋಡಿ, ಇವಾಗ ಫಿನಿಶ್ ಆಯಿತು. ನಾವಿಲ್ಲಿ ದಾರ ಕಟ್ ಮಾಡಿರೋದಾಗಲಿ ಇದಾಗಲಿ ಏನೂ ಕಾಣಿಸಲ್ಲ. ನೋಡಿ, ಫಿನಿಶಿಂಗ್ ಹೆಂಗೆ ಬಂದಿದೆ ಅಂತ.
ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.